ನನಗೆ ದೆವ್ವಗಳು ಬರ್ತವೆ, ದೆವ್ವಗಳು ಕಾಣಿಸ್ಕೊತವೆ, ದೆವ್ವ ಇಲ್ಲದಕ್ಕೆ ಒಂದು ಚಾಲೆಂಜ್ ಅಂತ ಹಾಕಿದ್ದಾರೆ. ನಾನು ಆ ಚಾಲೆಂಜನ್ನು ಸ್ವೀಕರಿಸೋಕ್ಕೆ ರೆಡಿಯಾಗಿದ್ದೀನಿ. ದಯವಿಟ್ಟು ನಿಮ್ಮ ಪ್ರಕಾರ ಅಮಾವಾಸ್ಯೆ ಯಾವ ಮಂಗಳವಾರ ಅಮಾವಾಸ್ಯೆ ಬರುತ್ತೆ ನೋಡಿ ಹೇಳ್ತೀರಾ ಡೇಟ್ ಸಮೇತ. ಹಿಂಗೆ ಹುಲಿಕಲ್ ನಟರಾಜ್ ಬರ್ತಾ ಇದ್ದಾರೆ ಅಂತಲೇ ಒಂದು ಪರ್ಮಿಷನ್ ತಗೊಳ್ಳಿ.
ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ನ್ಯೂಸ್ not ಔಟ್ನಲ್ಲಿ ಇತ್ತೀಚೆಗೆ ಪ್ರಸಾರವಾದಂತಹ ಸುಳ್ಯದ ಸ್ಮಶಾನ ಕಾವಲುಗಾರ ಗುರುವಪ್ಪನ ಕತೆ ಈಗ ರಾಜ್ಯದಾದ್ಯಂತ ಸುದ್ದಿಯಾಗ್ತಾ ಇದೆ. ಬರೀ ರಾಜ್ಯ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಈ ಸುದ್ದಿ ಭಾರೀ ಸದ್ದು ಮಾಡ್ತಾ ಇದೆ. ಒಟ್ಟಾರೆ ಫೇಸ್ಬುಕ್ ಪುಟದಲ್ಲಿ 52,27,000 ಜನ ವೀಕ್ಷಣೆ ಮಾಡಿದರೆ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8 ಲಕ್ಷಕ್ಕೂ ಅಧಿಕ ಜನರು ವೀಕ್ಷಣೆ ಮಾಡಿದ್ದಾರೆ. ಗುರುವಪ್ಪ ಅವರು ಸ್ಮಶಾನದಲ್ಲಿ ಮಾಡ್ತಿರುವಂಥ ಕೆಲಸದ ಬಗ್ಗೆ ತಮ್ಮ ಅನಿಸಿಕೆ, ತಮ್ಮ ಖುಷಿ, ತಮ್ಮ ನೋವುಗಳನ್ನು ಹಂಚಿಕೊಂಡಿದ್ರು. ಈ ಸಂದರ್ಶನಕ್ಕೆ ರಾಜ್ಯದಾದ್ಯಂತ ಜನರು ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ವೇಳೆ ಗುರುವಪ್ಪ ಅವರು ಒಂದು ಮಾತನ್ನು ಹೇಳ್ಕೊಂಡಿದ್ರು, ದೆವ್ವ ಭೂತ ಇದೆಲ್ಲ ಇದೆ, ಸ್ಮಶಾನದಲ್ಲಿ ನನಗೆ ಆಗಾಗ ಕಾಣಿಸ್ತಿರ್ತದೆ ಅಂತ ಒಂದು ಮಾತನ್ನ ಹೇಳಿದರು.
ರಾತ್ರಿ 12 ಗಂಟೆ 1 ಗಂಟೆ ಎಲ್ಲ ಎದ್ದು ನೋಡುವಾಗ ಇಲ್ಲಿ ಹೋಗುವುದು ಬರುವುದು ಎಲ್ಲ ಕಾಣ್ತದೆ, ನನಗೆ ಕಾಣ್ತದೆ, ಕಾಣ್ತದೆ.
ನಿಮಗೆ ಕಾಣ್ತದೆ.
ಇದು ಅಮಾವಾಸ್ಯೆ ದಿವಸ, ಮಂಗಳವಾರ ಅಮಾವಾಸ್ಯೆ ಸಿಕ್ಕಿದ್ರೆ ಆ ದಿವಸ ಬಂದರೆ ಅವರಿಗೆ ಕರೆಕ್ಟಾಗಿ ತೋರಿಸ್ತೇವೆ ನಾವು. ಅದು ಒಂದು ತಲೆ ಇಲ್ಲದು ಒಂದು ಉಂಟು, ಅದನ್ನು ತೋರಿಸ್ತೇವೆ ನಾವು.
ಇದಕ್ಕೆ ಭಾರೀ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಕೆಲವರು ಇದೆಲ್ಲ ಸುಳ್ಳು, ಇದೆಲ್ಲ ನಂಬಿಕೆಗೆ ಅರ್ಹವಾದಲ್ಲ, ಇದೆಲ್ಲ ಸುಳ್ಳು ಅಂತ ವಾದ ಮಾಡಿದ್ರು. ಇನ್ನೂ ಕೆಲವರು ಇದೆ, ದೆವ್ವ ಭೂತ ಇದೆ, ನಮಗೂ ಅನುಭವ ಆಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಚರ್ಚೆ ಮಾಡಿದರು. ಮತ್ತು ಕೆಲವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹುಲಿಕಲ್ ನಟರಾಜ್ ಅವರಿಗೆ ನೇರವಾಗಿ ಸವಾಲನ್ನು ಸ್ವೀಕರಿಸಿ ಅಂತ ಕೇಳ್ಕೊಂಡಿದ್ರು. ಮೊದಲನೇದಾಗಿ ಹಾಸನದ ವ್ಯಕ್ತಿಯೊಬ್ಬರು ಹುಲಿಕಲ್ ನಟರಾಜ್ಗೆ ಕರೆ ಮಾಡಿ ಏನು ಹೇಳಿದ್ರು ಅನ್ನುವ ಆಡಿಯೋವನ್ನು ಕೇಳಿ ಬರೋಣ ಬನ್ನಿ.
ನಮಸ್ತೆ ಹೇಳಿ.
ನಮಸ್ತೆ ನಟರಾಜ್ ಅವರೇ, ನಾನು ಸುರೇಶ್ ಗೌಡ ಅಂತ ಹಾಸನಿಂದ. ಅದು ಸುಳ್ಯದಲ್ಲಿ ಒಂದು ಯಾರೋ ಚಾಲೆಂಜ್ ಮಾಡ್ತಿದ್ದಾರೆ, ಸ್ಮಶಾನದಲ್ಲಿ ಒಬ್ಬರೇ ಬಂದು ನಿಂತ್ಕೊಂಡ್ರೆ ದೆವ್ವಗಳೆಲ್ಲ ಓಡಾಡ್ತಾ ಇದ್ದಾವೆ ಅದಿದು ಅಂತ. ಬಹಳಷ್ಟು ಜನ ಹುಲಿಕಲ್ ನಟರಾಜ್ ಅವರಿಗೆ ಹೇಳಿ ಸರ್, ಅದನ್ನ ಪ್ರೂವ್ ಮಾಡೋಣ, ಅವ್ರು ಏನು ಅಷ್ಟೊಂದು ಚಾಲೆಂಜ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಮೋದಿ ವಿರುದ್ಧ. ಅದು ನಿಮ್ಗೊಂದು ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಅದು ಪೂರ್ತಿ ವಿಡಿಯೋ. ಅಲ್ಲಿಗೆ ಹೋಗೋಣ, ಏನು ಚಾಲೆಂಜ್ ಮಾಡ್ತೀರಾ ಅಂತ ಕೇಳಕ್ಕೆ ಫೋನ್ ಮಾಡಿದೆ.
ಖಂಡಿತ ಹೋಗೋಣ.
ಇದಾದ ಬಳಿಕ ಅದ್ಯಾಕೋ ಏನೋ ನಟರಾಜ್ ಅವರನ್ನೇ ನೇರವಾಗಿ ಸಂಪರ್ಕ ಮಾಡುವಂಥ ಸಮಯ ಬರುತ್ತೆ. ಈ ಸಂದರ್ಭದಲ್ಲಿ ಹುಲಿಕಲ್ ನಟರಾಜ್ ಗುರುವಪ್ಪ ಅವರನ್ನು ನೇರವಾಗಿ ಕರೆ ಮಾಡಿ ಮಾತಾಡ್ತಾರೆ.
ಈ ವೇಳೆ ನಟರಾಜ್ ಅವರು, ನಾನು ಅಲ್ಲಿಗೆ ಬರ್ತೇನೆ, ದೆವ್ವ ಇದೆಯಾ ಅಂತ ನನಗೆ ನೋಡಬೇಕು ಅಂತ ಗುರುವಪ್ಪನಿಗೆ ಹೇಳಿದ್ದಾರೆ. ಇದಕ್ಕೆ ಉತ್ತರಿಸುವಂಥ ಗುರುವಪ್ಪ ಅವರು, ನೀವು ಪಂಚಾಯತ್ ಪರ್ಮಿಷನ್ನ ಮೊದಲಾಗಿ ತೆಗೆದುಕೊಂಡು ಬರಬೇಕು, ನಾಳೆ ಇಲ್ಲಿ ಯಾರಿಗೇ ಏನೇ ಹೆಚ್ಚು ಕಮ್ಮಿ ಆದರೂ ನಾನೇ ಜವಾಬ್ದಾರಿ ಹೊರಬೇಕಾಗತ್ತೆ ಅಂತ ನೇರವಾಗಿ ಉತ್ತರ ಕೊಡ್ತಾರೆ. ಆಯಿತು, ನಾನು ಪರ್ಮಿಷನ್ ತಗೊಂಡು ಬರ್ತೇನೆ ಅಂತ ನಟರಾಜ್ ಉತ್ತರಿಸಿರುವಂಥ ಆಡಿಯೋ ಇಲ್ಲಿದೆ ಕೇಳಿ.
ಗುರುವ ಅವರ ಸುಳ್ಯ?
ಹೌದು ಹೌದು.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇನೆ.
ಅದೇ ದೆವ್ವ ಇದೆ ಅಂತ ಹೇಳಿದ್ರಿ, ಹೇಗೆ ಕಾಣಿಸ್ತು ನಿಮಗೆ? ಒಂದು ಚಾಲೆಂಜ್ ಮಾಡಿದ್ದೀರಿ, ಅದಕ್ಕೆ ನಾವು ಬರ್ಬೋದಾ ಚೆಕ್ ಮಾಡೋಕ್ಕೆ?
ಹೌದು.
ಯಾವಾಗ ಬರಬೇಕು ಏನು ಒಂಚೂರು ಹೇಳೋಕ್ಕಾಗತ್ತಾ?
ಇದು ಮಂಗಳವಾರ ಅಮಾವಾಸ್ಯೆ ದಿವಸ ಬರ್ಬೇಕು.
ಯಾವ ಮಂಗಳವಾರ ಅಮಾವಾಸ್ಯೆ ಬರುತ್ತೆ ಅಂತ ಅದನ್ನು ಕಾಯ್ಕೊಂಡು ಬರ್ಬೇಕು.
ನೋಡಿ ಬರ್ಬೇಕು.
ಹೌದಾ? ಏನೇನು ಕಾಣಿಸುತ್ತೆ ನಿಮ್ಗೆ ಅದು?
ಅದು ನಾನು ಈಗ ಹೇಳುದಿಲ್ಲ, ಮತ್ತೆ ಹೇಳ್ತೇನೆ.
ಹಾಂ ಹಾಂ
ಕಾಣುದೆಲ್ಲ ಕಾಣ್ತದೆ ಅಲ್ಲಿ, ಸತ್ತವರು ಎಲ್ಲ ಕಾಣ್ತದೆ, ಕಾಣುದೆಲ್ಲ ಕಾಣ್ತದೆ ಅಲ್ಲಿ, ಸತ್ತವರು ಎಲ್ಲ ಕಾಣ್ತದೆ.
ಹಾಂ ಹಾಂ. ಅಂದರೆ ಅಮಾವಾಸ್ಯೆ ಮಂಗಳವಾರ ಬರಬೇಕು, ಹೌದಲ್ಲ?
ಹಾ ಹೌದು ಹೌದು.
ನಾವು ಬಂದು ಚೆಕ್ ಮಾಡೋಕ್ಕೆ ಅನುಮತಿ ಕೊಡ್ತೀರಲ್ವ ನೀವು?
ಅದು ಪಂಚಾಯತಿಯಿಂದ ನೀವೇ ಕೇಳ್ಬೇಕು,
ಪಂಚಾಯತಿಯವರಿಂದ ಪರ್ಮಿಷನ್ ತಗೋಬೇಕಾ?
ಪರ್ಮಿಷನ್ ತೆಗೆದುಕೊಂಡು.
ಹೌದಾ? ಯಾಕೆಂದರೆ ಯಾರು ಬಂದು ನೋಡ್ಬೋದು ಅಂತ ನೀವೊಂದು ಓಪನ್ ಚಾಲೆಂಜ್ ಮಾಡಿದ್ದೀರಿ, ಅದಕ್ಕೆ.
ಹಾ ಹೌದು, ಪರ್ಮಿಷನ್ ತೆಗೆದು ಯಾರಿಗೆ ಬೇಕಾದ್ರೆ ನೋಡ್ಬೋದು.
ಹಾಂ, ಪರ್ಮಿಷನ್ ತಗೊಂಡು ಬರಲಾ?
ಹಾ
ಯಾವತ್ತಾರು ಬರ್ಬೋದಾ ಅಥವಾ ಅವತ್ತು ಮಂಗಳವಾರ ಮತ್ತೆ ಅಮಾವಾಸ್ಯೆ ಮಂಗಳವಾರ ಬರೋ ಅಂಥ ದಿವಸಲೇ ಬರಬೇಕಾ ಅಂತ?
ಅಲ್ಲ, ಹೌದೌದು, ಅದೇ ದಿವಸ ಬರ್ಬೇಕು.
ಅಲ್ಲ, ಅಕಸ್ಮಾತ್ ಈಗ ದೆವ್ವಗಳಿವೆ ಅಂತಂದರೆ ಯಾವತ್ತಾರು ಬಂದು ನೈಟ್ ಬಂದು ಚೆಕ್ ಮಾಡ್ಬೋದಲ್ವ ಅಂತ.
ನೋಡ್ಬೋದು.
ಹೌದಾ? ನಿಮ್ಗೆ ಯಾವ ಅನುಭವ ಆಗಿತ್ತು ಅಂತ?
ನನಗೆ
ನಿಮಗೆ ಯಾವ ಥರದ ಅನುಭವ ಆಗಿತ್ತು ದೆವ್ವಗಳದು?
ನನಗೆ ಸುಮಾರು ತರ ಆಗಿದೆ ನೋಡಿದ್ದೇನೆ ನಾನು.
ಹೌದು, ಹೌದಾ? ಎಷ್ಟು ಹೆಣ
ಅಲ್ಲಿ ಇರುದಲ್ಲ, ಮಲಗುದೇ ಅಲ್ಲಿ.
ಹಾಂ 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 ಹಾಂ. ಎಷ್ಟು ಹೆಣ ಸುಟ್ಟಿದ್ದೀರಿ ಇಷ್ಟೊತ್ತು ಈ ವರ್ಷ ಈ ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೆ ಅಂದಾಜು?
ಒಂದು 2000 ಮೇಲೆ ಆಗದೆ ಇರುದು.
ಹೌದಾ? ತುಂಬ ಕಿರುಕುಳ ಕೊಟ್ಟಿರೋದು ಯಾವ ಸಬ್ಜೆಕ್ಟ್ ನಿಮಗೆ?
ಅದು ಹೇಳಲಿಕ್ಕೆ ಆಗುದಿಲ್ಲ.
ಹೌದಾ? ಅಲ್ಲ, ಏನು ಅನುಭವ ಆಗಿದೆ ನಿಮಗೆ ಅಂತ ಒಂಚೂರು ಹೇಳ್ಬೋದಾ ಅಂತ, ಯಾಕೆಂದರೆ ನಾವು ಪ್ರಿಪೇರ್ ಆಗಿ ಬಂದ್ಬಿಡ್ತೀವಿ ಅಂತ.
ನೀವು ಬಂದ ಮೇಲೆ ಹೇಳ್ಬೋದು ಎಲ್ಲ.
ಅಲ್ಲಿ ಬಂದ ಮೇಲೆ ಹೇಳ್ತೀರಾ? ಸರಿ.
ಹಾ,
ಈಗ ಪರ್ಮಿಷನ್ನು ಯಾವ ಗ್ರಾಮ ಪಂಚಾಯತಿಗೆ ಹಾಕ್ಬೇಕು ನಾವಲ್ಲಿ?
ಅದು ಸುಳ್ಯ ತಾಲೂಕು, ಉಬರಡ್ಕ ಮಿತ್ರು ಗ್ರಾಮ.
ಹಾಂ, ಗ್ರಾಮ. ಅವರು ಪರ್ಮಿಷನ್ ಕೊಟ್ಟರೆ ಬರಬೇಕು, ಇಲ್ಲ ಅಂದರೆ ಬರೋಕ್ಕಾಗಲ್ವಾ ಅಂತ.
ಹಾ ಹಾ ಹೌದು.
ಓಕೆ. ಅವ್ರ ಪಂಚಾಯತಿ ಅಲ್ಲ ಹಾಂ,
ಮತ್ತೆ ಮತ್ತೆ ಮಸಣದೊಳಗೆ ರಾತ್ರಿ ಏನಾದ್ರೂ ಅಕಸ್ಮಾತ್ ಆದ್ರೆ
ಅದಕ್ಕೆ ನಾವು ಜವಾಬ್ದಾರರು.
ನಮ್ಮನೆ ಇರಬಾರ್ದು.
ಇಲ್ಲ, ನಿಮ್ಮ ಮೇಲೆ ಏನಿಲ್ಲ, ನಮ್ಮ ಜವಾಬ್ದಾರಿ ಅದು. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನಂಬರ್ ಇದೆಯಾ ನಿಮ್ಮ ಹತ್ರ?
ಹಾ, ಯಾವುದು?
ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷದ ನಂಬರ್?
ಮತ್ತೆ ಕೊಡ್ತೇನೆ, ಮತ್ತೆ ನಾನು ಫೋನ್ ಮಾಡ್ತೇನೆ.
ದಯವಿಟ್ಟು ಫೋನ್ ಮಾಡಿ, ನಿಮ್ಮ ಫೋನ್ ಕಾಯ್ತಾ ಇರ್ತೀನಿ, ದಯವಿಟ್ಟು. ಓಕೆ, ನಮಸ್ಕಾರ.
ಆಯ್ತು ಆಯ್ತು.
ಒಟ್ಟಿನಲ್ಲಿ News Notout ನಡೆಸಿದಂತಹ ಸಂದರ್ಶನ, ಇದರ ಬಳಿಕ ಆಗಿರುವಂತಹ ಬದಲಾವಣೆ, ದೆವ್ವ ಇದೆ, ಭೂತ ಇದೆ ಅಥವಾ ಇಲ್ಲ ಅನ್ನೋದರ ಬಗೆಗಿನ ಚರ್ಚೆ ಜೋರಾಗಿದೆ. ದೆವ್ವ ಇದೆ, ಜೀವನದ ನಂತರ ಅತೃಪ್ತ ಆತ್ಮಗಳು ತಿರುಗಾಡ್ತಾ ಇರ್ತವೆ, ನಾವು ಅದನ್ನು ನೋಡಿದ್ದೇವೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇದೆಲ್ಲ ಸುಳ್ಳು ಅಂತಿದ್ದಾರೆ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.